ಅವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು ಸರ್. ದಯವಿಟ್ಟು ಮಾನ್ಯರು ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆದಂತ ಶ್ರೀಯುತ ಶಶಿಕುಮಾರ್ ಎನ್ ಸರ್ ಅವರಿಗೆ ನಮ್ಮ ಸಮಗ್ರ ನೇಕಾರ ನಗರದ ಅಧ್ಯಕ್ಷರಾದಂತ ಶ್ರೀಯುತ ರಾಜ್ಕುಮಾರ್ ಕಾಂಬರೆಡ್ಡಿ ಅವರು ಬಂದು ಸನ್ಮಾನಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ತಮ್ಮಲ್ಲಿ ವಿನಂತಿ. ಜೋರಾದ ಚಪ್ಪಾಳೆ ಮೂಲಕ ಕಮಿಷನರ್ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು.
ಟೇಬಲ್ ತಡು ತಗೋ. ಹಾ, ಲೇಟ್. ಹಾ, ಬಿಡು. ಆ ನೀರಿನ ಬಾಟ್ಲಿ ಅಲ್ಲೇ ಇಡು.
ಧನ್ಯವಾದಗಳು ಸರ್. ಅದೇ ರೀತಿ ಇನ್ನೋರ್ವ ಅತಿಥಿಗಳಾದಂತ ಶ್ರೀಯುತ ಮಹಾನಿಂಗ್ ನಂದಗಾವಿ ಸರ್ ಅವರು, ಡಿಸಿಪಿ ಇವರಿಗೆ ಶ್ರೀಯುತ ಬಾಗಣ್ಣ ಬಿರಾಜರ್ ಅವರು ಬಂದು ಸನ್ಮಾನಿಸುವ ಮೂಲಕ ಪ್ರೀತಿಯಿಂದ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಂದಗಾವಿ ಸರ್. ಧನ್ಯವಾದಗಳು ಸರ್. ಅದೇ ರೀತಿ ನಮ್ಮ ಇನ್ನೋರ್ವ ಡಿಸಿಪಿ ಸರ್ ಆದಂತ ಶ್ರೀಯುತ ರವಿ CR sir ಅವರಿಗೆ ನಮ್ಮ ಮೂರ್ಸರಪ್ಪ ಚೆನ್ನಿಯವರು ಬಂದು ಸನ್ಮಾನಿಸುವುದರ ಮೂಲಕ ಒಂದು ಸ್ವಾಗತವನ್ನು ಕೋರಬೇಕಾಗಿ ತಮ್ಮಲ್ಲಿ ವಿನಂತಿ. ಜೋರಾದ ಚಪ್ಪಾಳೆ ಮೂಲಕ ರವಿ ಸರ್ ಅವರನ್ನು ಅಭಿನಂದಿಸಬೇಕು. ಅದೇ ರೀತಿ ಅಸಿಸ್ಟೆಂಟ್ ಕಮಿಷನರ್ ಪೊಲೀಸ್ ಆದಂತಹ ಶ್ರೀಯುತ ವಿಜಯಕುಮಾರ್ ಸರ್ ಅವರಿಗೆ ಮುಸ್ತಾಕ್ ಮುದ್ಗಲ್ ಅವರು ಬಂದು ಸನ್ಮಾನಿಸುವುದರ ಮೂಲಕ ಸ್ವಾಗತಿಸಬೇಕು. ಮುಸ್ತಾಕ್ ಮುದ್ಗಲ್ ಅವರು. ಶಿವಪ್ರಕಾಶ್ ಸರ್ ಅವರಿಗೆ, Assistant Commissioner of Police Shivaprakash sir ಅವರಿಗೆ ಮುಸ್ತಾಕ್ ಮುದ್ಗಲ್ ಅವರು.
ತಮ್ಮ ಒಬ್ಬರ ಹೆಸರು? ಈ ಒಂದು ವೇದಿಕೆಯಲ್ಲಿ ಹಂಚಿಕೊಂಡಿರುವಂತಹ ಶ್ರೀಯುತ ದೇವರಾಜ್ ಸರ್, ಅಸಿಸ್ಟೆಂಟ್ ಕಮಿಷನರ್ ಇವರಿಗೆ ಮೊಹಮ್ಮದ್ ಯೂಸುಫ್ ಹಾವೇರಿ ಅವರು ಬಂದು ಸನ್ಮಾನಿಸುವ ಮೂಲಕ ಅವರಿಗೆ ಸ್ವಾಗತಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಮೊಹಮ್ಮದ್ ಯೂಸುಫ್ ಹಾವೇರಿ ಸರ್ ಅವರು. ಅದೇ ರೀತಿ ಈ ಕಾರ್ಯಕ್ರಮದ ಇನ್ನೋರ್ವ ಅತಿಥಿಗಳಾದಂತಹ ಅಸಿಸ್ಟೆಂಟ್ ಕಮಿಷನರ್ ಸರ್ ಅವರು ಶ್ರೀಯುತಿ ಮಾರುತಿ ಸರ್ ಇವರಿಗೆ ನಮ್ಮ ಪ್ರಶಾಂತ್ ರಾಂಪುರ್ ಅವರು ಸನ್ಮಾನಿಸುವ ಮೂಲಕ ಅವರನ್ನ ಸ್ವಾಗತಿಸಬೇಕಾಗಿ ಅವರಲ್ಲಿ ವಿನಂತಿ. ಪ್ರೀತಿಯಿಂದ ಸನ್ಮಾನಿಸಿದ ಹಾಗೂ ಸನ್ಮಾನ ಸ್ವೀಕರಿಸಿದ ಎಲ್ಲ ಮಾನ್ಯರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೆ ಹಾಗೂ ನೇಕಾರ ನಗರದ ಎಲ್ಲ ಗುರು ಹಿರಿಯರಿಗೆ ಹಾಗೂ ನೇಕಾರ ನಗರದ ಎಲ್ಲ ಮಾತೆಯರಿಗೆ ಹಾಗೂ ಯುವ ಬಂಧವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಮಹತ್ವದ ಒಂದು ಕಾರ್ಯಕ್ರಮಕ್ಕೆ ನಾವು ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕಮಿಷನರೇಟ್ ಎಂದೇ ಹೆಸರು ಆದಂತಹ ಶ್ರೀಯುತ ಶಶಿಕುಮಾರ್ ಸರ್ ಅವರು ನೇತೃತ್ವವನ್ನು ವಹಿಸಿದಂತ ನಮ್ಮ ಹಳೇ ಹುಬ್ಬಳ್ಳಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಹಾಗೂ ನಮ್ಮ ಕಸಬಾಪೇಟ್ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಇಬ್ಬರಿಗೂ ಕೂಡ ನಾವು ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರುತ್ತೇವೆ. ಶ್ರೀಯುತ ರಾಘವೇಂದ್ರ ಹಳ್ಳೂರ್ ಸರ್ ಹಾಗೂ ಅಲಿ ಶೇಖ್ ಸರ್ ಅವರಿಗೆ.
ಜೋರಾದ ಚಪ್ಪಾಳೆ ಹಾಕ್ಬೇಕು. ನಮ್ಮ ಕಸಬೆ ಸ್ನೇಹಜೀವಿ ಶ್ರೀಯುತ ರಾಘವೇಂದ್ರ ಹಳ್ಳೂರ್ ಸರ್ ಅವರಿಗೆ. ಬೇಪಾರಿ ಪ್ಲಾಟ್ ಹಾಗೂ ಶಿಂದೆ ನಗರಿನ ಮುತಾಲಿಯವರು ದಯವಿಟ್ಟು ಬಂದು ಕಮಿಷನರ್ ಅವರಿಗೆ ತಮ್ಮ ಪ್ರೀತಿಯ ಸನ್ಮಾನದ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕು. ದಯವಿಟ್ಟು ಬೇಗ ಬೇಗನೆ ಬರಬೇಕು ಸರ್ ಅವರು. ಅದೇ ರೀತಿ ಖಾದರ್ ಸಾಬ್ ಬಂಕಾಪುರ ಅವರು. ನೂರಾನಿ ಪಾಟಿನ ಜಮಾತ್ನವರು ಕೂಡ ಈಗಲೇ ಬಂದು ಸನ್ಮಾನ ಕಾರ್ಯಕ್ರಮ ನೆರವೇರಿಸಬೇಕು. ನೂರಾನಿ ಪಾಟ್ ಜಮಾತ್ನವರು sir, last sir. Tipu Nagar. ಮುಗಿ ಸರ್, ಲಾಸ್ಟ್ ಒಂದೇ ಸರ್. ಮುಗಿ ಸರ್.
ಮುನ್ನವಾ ಜರ ಬಿಜ ಸರ್ಗು ಮುನ್ನಾ ಭಾಯ್ ಸರ.
ನೇಕಾರ ನಗರದ ಮಹತ್ತರವಾದ ಶ್ರೀ ಕಲ್ಯಾಣ ಬಸವೇಶ್ವರ ಸೇವಾ ಸಂಘದ ವತಿಯಿಂದಲೂ ಕೂಡ ಕಮಿಷನರ್ ಅವರಿಗೆ ಒಂದು ಪ್ರೀತಿಯ ಸನ್ಮಾನ. ದಯವಿಟ್ಟು ಬೇಗ ಬೇಗನೆ ಬಂದು ನೆರವೇರಿಸಬೇಕು.
ರಾಕೇಶ್ ಅಣ್ಣ.
ಪ್ರೀತಿಯಿಂದ ಸನ್ಮಾನ ಸ್ವೀಕರಿಸಿದಂತ ನಮ್ಮ ಕಮಿಷನರೇಟ್ ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೇಂದ್ರ ಬಿಂದು ಹಾಗೂ ಕಾರ್ಯಕ್ರಮದ ಒಂದು ಮೂರಕ ಘಟ್ಟ ಶ್ರೀಯುತ ಶಶಿಕುಮಾರ್ ಸರ್ ಅವರು ಈ ಒಂದು ವೇದಿಕೆ ಮತ್ತು ಇಲ್ಲಿ ನೆರವೇರಿದಂತ ಎಲ್ಲ ಜನರ ಪ್ರಯುಕ್ತವಾಗಿ ತಮ್ಮ ಒಂದು ಅನಿಸಿಕೆಗಳನ್ನ ಮಾತಾಡಬೇಕಾಗಿ ಅವರಲ್ಲಿ ವಿನಂತಿ.
ಎಲ್ರಿಗೂ ಶುಭ ಸಂಜೆ, ಎಲ್ರಿಗೂ ಶುಭ ಸಂಜೆ, ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನಾನಿಲ್ಲಿ ಕಮಿಷನರ್ ಬಂದಂತ ಸಂದರ್ಭದಲ್ಲಿ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಯಾವ ಸೂಕ್ಷ್ಮ ಪ್ರದೇಶಗಳು ಅಂತ ತಿಳಿಸಿ ಅಂತ ನಮ್ಮ ಅಧಿಕಾರಿಗಳು ಕೇಳ್ತಾ ಇದ್ದೆ. ಸೂಕ್ಷ್ಮ ಪ್ರದೇಶ ಅಂದ್ರೆ ಎಲ್ಲಿ ರೌಡಿಸಮ್ ಇದೆ, ಎಲ್ಲಿ ಅಫೆನ್ಸಸ್ ಆಗತ್ತೆ, ಎಲ್ಲಿ ಹೆಣ್ಮಕ್ಳಿಗೆ, ವಿದ್ಯಾರ್ಥಿನಿಯರಿಗೆ, ಮಕ್ಕಳಿಗೆ, ಸೀನಿಯರ್ ಸಿಟಿಸನ್ಸ್ಗೆ ಓಡಾಡ್ಲಿಕ್ಕೆ, ವಾಸ ಮಾಡ್ಲಿಕ್ಕೆ ಸ್ವಲ್ಪ ತೊಂದರೆ ಇರುವಂತ ಸಾಧ್ಯತೆ ಇದೆ ಮತ್ತು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತವ್ರು ಹೆಚ್ಚಾಗಿದ್ದಾರೆ ಅಂತ ಏರಿಯಾ ಹೇಳಿ ಅಂತಂದಾಗ ನನಗೆ ಈ ಭಾಗದ ಒಂದು ಏರಿಯಾದಲ್ಲಿ ನೇಕಾರ ನಗರ ಕೂಡ ಹೇಳಿದ್ರು ನಮ್ಮ ಇನ್ಸ್ಪೆಕ್ಟ್ರು ಮತ್ತೆ ನಮ್ಮ ಸ್ಟಾಫ್ ಎಲ್ಲ, ನೇಕಾರ ನಗರ ಬಹಳ ಸೆನ್ಸಿಟಿವ್ ಸರ್ ಅಂತ. ನಾನು ಬಂದಾಗಿಂದ ನೋಡ್ತಾ ಇದ್ದೀನಿ, 6-7 ತಿಂಗಳಲ್ಲಿ ಇಲ್ಲಿ ಯಾವುದೇ ಮೇಜರ್ ಅಫೆನ್ಸ್ ಆಗಿಲ್ಲ, ಇಲ್ಲಿ ಯಾವುದೇ ಒಂದು ಗಲಾಟೆ ಗದ್ದಲ ಆಗಿಲ್ಲ. ಇಲ್ಲಿ ಬಂದಿರೋ ಜನ ನೋಡಿದ್ರೆ ಗೊತ್ತಾಗತ್ತೆ, ಇಲ್ಲಿ ಹಿಂದೂಗಳು ಇದ್ದೀರಿ, ಮುಸ್ಲಿಮರು ಇದ್ದೀರಿ, ಇನ್ನು ಬೇರೆ ಬೇರೆ ಜಾತಿ ಸಮುದಾಯದವರು ಇದ್ದೀರಿ, ಬಡವರು ಇದ್ದೀರಿ, ಶ್ರೀಮಂತರು ಇದ್ದೀರಿ, ಮನೇಲಿರೋರು ಇದ್ದೀರಿ, ಹೊರಗೆ ಹೋಗಿ ದುಡಿಯೋರು ಇದ್ದೀರಿ, ಎಲ್ಲಾ ವಯೋಮಾನದವರು ಇದ್ದೀರಿ. ಅಷ್ಟಿದ್ರೂ ಕೂಡ ನೇಕಾರ ನಗರದಲ್ಲಿ ಇಲ್ಲಿವರೆಗೂ ಯಾವುದು ಒಂದು ಸಣ್ಣ ಘಟನೆ ಕೂಡ ನಡೆದಿಲ್ಲ. ಹಂಗಾಗಿ ಇಲ್ಲಿ ನೆರೆದಿರುವಂತ ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಸೊ ನಡೆದಿಲ್ಲ ಅಂತ ಹೇಳಿದಾಗ ಏನಾಗುತ್ತೆ, ಒಂಥರ ದೃಷ್ಟಿ ಬಿದ್ದಂಗೆ ಆಗ್ಬಿಡುತ್ತೆ, ಇಮಿಡಿಯೇಟ್ ಆಗಿ ಯಾವುದೋ ಒಂದು ಇನ್ಸಿಡೆಂಟ್ ಆಗುತ್ತೆ. ಆ ಥರ ಆಗದ್ ಬೇಡ ಅಂತ ಕೂಡ ಹಾರೈಸ್ತೀನಿ. ಅದ್ರ ಜೊತೆಗೆ ಈ ಹಿಂದೆ ನಾನು ಒಂದು 4-5 ಬಾರಿ ಬಂದಿದ್ದೀನಿ ಈ ಭಾಗದಲ್ಲಿ. ಗಣೇಶ ಹಬ್ಬ ಇದ್ದಾಗ ಬಂದಿದ್ದೆ, ಈದ್ ಮಿಲಾದ್ ಆಚರಣೆ ಸಂದರ್ಭದಲ್ಲಿ ಬಂದಿದ್ದೆ, ಅದಾದ್ಮೇಲೆ ದಸರಾ ಹಬ್ಬದ ಸಂದರ್ಭದಲ್ಲಿ ಬಂದಿದ್ದೆ. ಎಲ್ಲ ಸಂದರ್ಭದಲ್ಲೂ ಬಹಳಷ್ಟು ಜನ ಬಂದು ನಮ್ಮನ್ನ ಮಾತಾಡಿಸುವಂಥದ್ದು, ಭೇಟಿ ಮಾಡುವಂಥದ್ದು, ಅವ್ರ ಸಮಸ್ಯೆಗಳು ಹೇಳ್ಕೊಡುವಂಥದ್ದು, ಮತ್ತೆ ಈ ಭಾಗದ ಸಮಸ್ಯೆ ಏನಿದೆ ಅದನ್ನು ಹೇಳುವಂಥದ್ದು ಬಹಳ ಅಚ್ಚುಕಟ್ಟಾಗಿ ನಮಗೆ ತಿಳಿಸ್ತಾ ಇದ್ರು. ಮತ್ತೆ ಇನ್ನೂ ಹೆಚ್ಚೆಚ್ಚು ಸಾರಿ ಬನ್ನಿ ಸರ್, ಪೊಲೀಸ್ ಅವಾಗವಾಗ ಬರ್ತಾ ಹೋಗ್ತಾ ಇದ್ರೆ ಏರಿಯಾ ಬಿಗಿ ಇರುತ್ತೆ ಅಂತಂದು ಹೇಳಿದ್ರು. ಸೊ ಮೋಸ್ಟ್ಲಿ ನಮ್ಮ ಇಲ್ಲಿನ ಸ್ಥಳೀಯ ಅಧಿಕಾರಿಗಳು ಎಷ್ಟು ಗಟ್ಟಿಯಾಗಿದ್ದಾರೆ ಅಂತಂದ್ರೆ ಮೇಲಾಧಿಕಾರಿಗಳು ಈ ಏರಿಯಾಕ್ಕೆ ಬರುವಂತ ಸಂದರ್ಭನೇ ನಿರ್ಮಾಣ ಮಾಡ್ಕೊಂಡಿಲ್ಲ. ಹಂಗಾಗಿ ಕಸ್ಬಾಪೇಟೆ ಮತ್ತು ಓಲ್ಡ್ ಹುಬ್ಳಿ ಎರಡು ಸ್ವಲ್ಪ ಅಕ್ಕಪಕ್ಕ ಏರಿಯಾಗಳೇನೆ, ಎರಡೂ ಠಾಣೆಯ ಠಾಣಾಧಿಕಾರಿಗಳು ಅಲ್ಲಿ ಕೆಲಸ ನಿರ್ವಹಿಸ್ತಿರುವಂತ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಹಿಂದೆ ನಾನು ಬಂದಂತ ಸಂದರ್ಭದಲ್ಲಿ ಎರಡು ಮೂರು ವಿಷಯವನ್ನ ಮುಖ್ಯವಾಗಿ ಇಟ್ಕೊಂಡು ನಾವು ಗಮನ ಹರಿಸಿದ್ವಿ. ಒಂದು, ಮಾದಕ ವಸ್ತುಗಳಿಂದ ಯುವ ಸಮುದಾಯವನ್ನ ದೂರ ಇಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ. ಎಲ್ಲೋ ಒಂದ್ ಕಡೆ ಮಾದಕ ವಸ್ತು ಉಪಯೋಗ ಮಾಡುವಂತವ್ರಿಗೆ ಒಂಚೂರು ಭಯ ಬಂದಿದ್ಯಾ? ಬಂದಿದೆಯಲ್ಲ? ಬಂದಿದೆ ಅಂದ್ರೆ ಒಂದ್ ಚಪ್ಪಾಳೆ ಹೊಡೀರಿ. ಬಂದಿದೆ ಅಂತ ಆಯ್ತು ಅಲ್ಲಿಗೆ. ಅದೇ ರೀತಿ ರೌಡಿಸಂ ಮಾಡುವಂಥದ್ದು, ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಓಡಾಡುವಂಥದ್ದು, ಅಂಥವ್ರು ಕೂಡ ಕಡಿವಾಣ ಹಾಕ್ಬೇಕು ಅಂತ ಏರಿಯಾ ಬಗ್ಗೆ ಸ್ವಲ್ಪ ಸ್ಪೆಷಲ್ ಫೋಕಸ್ ಮಾಡಿದ್ವಿ. ಸೊ ಆ ಏರಿಯಾ ಆ ವಿಷಯದ ಬಗ್ಗೆನೂ ಸ್ವಲ್ಪ ಕಡಿವಾಣ ಹಾಕಲಾಗಿದೆಯಾ? ಹಾಕಿದಾರಾ? ಈಗ ಈ ಒಂದು ಸಭೆಯನ್ನ ಕರೆದಿರೋದ್ರ ಉದ್ದೇಶ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಮುಖ್ಯಸ್ಥರು ಮತ್ತು ನಮ್ಮ ಪೊಲೀಸ್ ಇಲಾಖೆ ಮುಖ್ಯಸ್ಥರು ಸೇರಿದಂತೆ ನಿರಂತರವಾದ ಸಭೆಗಳನ್ನ ಮಾಡಿ ನಮಗೆ ಹಲವಾರು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದರಲ್ಲಿ ಅತಿ ಮುಖ್ಯವಾಗಿರುವಂತಹ ವಿಚಾರ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಏನು ಈ ಮೈಕ್ರೋ ಫೈನಾನ್ಸ್ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಲ್ಲಿ ಬಡ್ಡಿ ದರ ಹೆಚ್ಚಿಗೆ ಹಾಕುವಂಥದ್ದು, ಮತ್ತೆ ಅನವಶ್ಯಕವಾಗಿ ಬಡ್ಡಿ ಸಾಲ ತಗೊಳ್ಳಿ ಅಂತ ಒತ್ತಡ ಹಾಕ್ಬಿಟ್ಟು ಸಾಲ ಕೊಟ್ಟು ಆಮೇಲೆ ಅದನ್ನು ವಸೂಲಾತಿ ಒತ್ತಡ ಹಾಕುವಂಥದ್ದು, ಸಾಲ ವಸೂಲಾತಿ ಹಾಕುವಂಥ ಸಂದರ್ಭದಲ್ಲಿ ಅವಾಚ್ಯ ಶಬ್ದಗಳಲ್ಲಿ ನಿಂದನೆ ಮಾಡುವಂಥದ್ದು, ಪ್ರಾಣ ಬೆದರಿಕೆ ಹಾಕುವಂಥದ್ದು, ಹಣ ಕೊಡಿ ಅಂತ ಸುಲಿಗೆ ಮಾಡೋ ಪ್ರಯತ್ನ ಮಾಡುವಂಥದ್ದು, ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಅಡ್ಡ ಕಟ್ಬಿಟ್ಟು ಯಾವಾಗ ಕೊಡ್ತೀಯ ಸಾಲ ಅಂತ ಕೇಳುವಂಥದ್ದು, ಮನೆ ನುಗ್ಗು ಬರುವಂಥದ್ದು, ಮನೇಲಿರುವಂಥ ಹೆಣ್ಮಕ್ಳು ಬಗ್ಗೆ ಅನುಚಿತವಾಗಿ ಮಾತಾಡುವಂಥದ್ದು, ಈ ತರದ್ದು ರಾಜ್ಯದ ಕೆಲವು ಭಾಗಗಳಲ್ಲಿ ಅಲ್ಲಲ್ಲಿ ಘಟನೆ ನಡೆದಿದೆ. ಅದರಿಂದ ಮನ ನೊಂದುಬಿಟ್ಟು ಕೆಲವರು ಆತ್ಮಹತ್ಯೆ ಕೂಡ ಮಾಡ್ಕೊಂಡಿದ್ದಾರೆ, ಕೆಲವರು ಆತ್ಮಹತ್ಯೆ ಪ್ರಯತ್ನ ಕೂಡ ಮಾಡಿದ್ದಾರೆ. ನಮ್ಮಲ್ಲಿರ್ಲಿಲ್ಲ ಯಾವ ಕೇಸಸ್ಸು. ನಮ್ಮ ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಯಾವುದು ಮೈಕ್ರೋ ಫೈನಾನ್ಸ್ ಇಂದ ಸಾಲ ಕಿರುಕುಳದಿಂದ ಯಾರು ಆತ್ಮಹತ್ಯೆ ಆಗಲಿ ಆತ್ಮಹತ್ಯೆ ಪ್ರಯತ್ನ ಆಗಲಿ ಮಾಡಿದ್ದಿರ್ಲಿಲ್ಲ. ನಿನ್ನೆ ಒಬ್ರು ಇಲ್ಲಿ ಕಮರಿಪೇಟ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಬ್ರು ಆತ್ಮಹತ್ಯೆ ಪ್ರಯತ್ನ ಮಾಡಿದ್ರು. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ಕೊಂಡು 4 ಜನರನ್ನ ಅರೆಸ್ಟ್ ಕೂಡ ಮಾಡಿದ್ದೀವಿ. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ಇದು ಒಂದ್ ಕಡೆ ಆಯ್ತು ಅಂತಂದ್ರೆ, ಯಾವುದೇ ಅನುಮತಿ ಇಲ್ಲದೆ, ಯಾವುದೇ ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ, ಅದರಲ್ಲೂ ಮೀಟರ್ ಬಡ್ಡಿ ವ್ಯವಹಾರ ಮಾಡುವಂಥದ್ದನ್ನ ಕೂಡ ನಾವು ಗಮನಿಸಿದ್ದೀವಿ.
ನಾನು ಪ್ರಾರಂಭದಲ್ಲಿ ಬಂದಷ್ಟರಲ್ಲಿ ಒಂದು 16-18 ಕೇಸ್ ಮಾಡ್ಬಿಟ್ಟು ಸುಮಾರು ಒಂದು 50 ಜನ ಅರೆಸ್ಟ್ ಮಾಡಿದ್ವಿ, ಯಾರು ಸುಲಿಗೆ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತವ್ರನ್ನ. ಅದಾದ್ಮೇಲೆ ಸ್ವಲ್ಪ ಯಾವುದೋ ಪ್ರಕರಣಗಳಿರ್ಲಿಲ್ಲ. ಮತ್ತೆ ಇತ್ತೀಚೆಗೆ ಒಂದೆರಡು ಮೂರು ಪ್ರಕರಣಗಳು ನಡೀತು. ಗೋಕುಲ್ ರೋಡಲ್ಲಿ ಒಂದು ನಡೆದಂತ ಘಟನೆಯಲ್ಲಿ ಆತ ಬರೆದಿರುವಂತ ಡೆತ್ ನೋಟ್, ಅಂದ್ರೆ ಸಾವಿನ ಪತ್ರ ಏನಿದೆ, ಬರೆದ್ಬಿಟ್ಟು ವಾಟ್ಸಪ್ ಅಲ್ಲಿ ಸ್ಟೇಟಸ್ ಹಾಕೋತಾನೆ. ಸ್ಟೇಟಸ್ ಹಾಕೊಂಡು ಅವನು ಮೃತ ಹೊಂತಾನೆ. ನಂತರದಲ್ಲಿ 10 ಲಕ್ಷಕ್ಕೆ 65 ಲಕ್ಷ ಕಟ್ಟಿದ್ರು ಕೂಡ, 10 ಲಕ್ಷಕ್ಕೆ 65 ಲಕ್ಷ ಕಟ್ಟಿದ್ರು ಕೂಡ ಇನ್ನೂ 10-20 ಲಕ್ಷ ಕಟ್ಟಬೇಕು ಅಂತಂದು ಒತ್ತಡ ಹಾಕಿದ್ರು ಅಂತ 3 ಪೇಜ್ ಒಂದು ಡೆತ್ ನೋಟ್ ಬರೆದ್ಬಿಟ್ಟು ವಾಟ್ಸಪ್ ಸ್ಟೇಟಸ್ ಹಾಕೊಂಡ್ಬಿಟ್ಟು ನಾನು ಯಾವುದೋ ಒಂದು ಲಾರಿ ಅಡಿಗೆ ಬಿದ್ದು ಸಾಯ್ತೀನಿ ಅಂತ ಸಂದರ್ಭದಲ್ಲಿ ಲಾರಿಯವ್ರದ್ದೇನು ತಪ್ಪಿರಲ್ಲ, ನಾನೇ ಹೋಗಿ ಬಿದ್ದಿರ್ತೀನಿ, ಲಾರಿಯವ್ರಿಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ಬಿಟ್ಟು ಲೆಟರ್ ಬರೆದು ತೀರ್ಕೋತಾನೆ. ಅವನೆಂತ ವ್ಯಕ್ತಿ ಅಂದ್ರೆ ಪಾಪ ಮನೇಲಿ ಯಾರ ಹತ್ರನೂ ಹೇಳಿಲ್ಲ, ಅಕ್ಕ ತಂಗಿಯರಿಗೆ ಹೇಳಿಲ್ಲ, ಅಣ್ಣ ತಮ್ಮಗಳಿಗೆ ಹೇಳಿಲ್ಲ, ಹೆಂಡತಿ ಮಕ್ಳಿಗೆ ಹೇಳಿಲ್ಲ, ಸ್ನೇಹಿತರಿಗೆ ಹೇಳಿಲ್ಲ, ಲೋಕಲ್ ಲೀಡರ್ಸ್ಗಳಿಗೆ ಹೇಳಿಲ್ಲ, ಪೊಲೀಸ್ ಸ್ಟೇಷನ್ಗೆ ಹೇಳಿಲ್ಲ, ಯಾರಿಗೂ ಹೇಳಿಲ್ಲ. ಮರ್ಯಾದೆಗೆ ಅಂಜ್ಬಿಟ್ಟು ಆ ಒಂದು ಆತ್ಮಹತ್ಯೆ ಮಾಡ್ಕೊಂಡ. ಸೊ ಆ ತರದ ಪ್ರಕರಣಗಳು ಯಾರು ಮಾಡ್ಕೋಬಾರ್ದು, ಯಾರು ಅಂತ ಅಸ್ವಾಭಾವಿಕ ಸಾವುಗಳಿಗೆ ಒಳಗಾಡಬಾರ್ದು, ಯಾವುದೇ ಒತ್ತಡಕ್ಕೊಳಗಾಗಿ ಒಂದು ಈ ತರ ಕ್ರಮಗಳಿಗೆ ಮುಂದಾಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಸಾರ್ವಜನಿಕ ಸಭೆಯಲ್ಲಿ ಕೂಡ ಹೇಳಬೇಕು ಅಂತ ಈ ಸಭೆಯನ್ನ ಕರೆಯಲಾಗಿದೆ. ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಸ್ವಸಹಾಯ ಸಂಘಗಳು ಮತ್ತು ಬೇರೆ ಬೇರೆ ಮೈಕ್ರೋ ಫೈನಾನ್ಸ್ಗಳಲ್ಲಿ ಸಾಲ ತಗೊಂಡಿರೋರು ಇದ್ದೀರಾ ಯಾರಾದರೂ? ಇದ್ದವ್ರು ಸ್ವಲ್ಪ ಕೈ ಎತ್ತಿ ನೋಡೋಣ. ಸಾಲ ತಗೊಂಡಿರೋಂಥವ್ರು ಎತ್ತಿರಿ, ಪರವಾಗಿಲ್ಲ, ಸಾಲ ತಗೊಳೋದೇನು ತಪ್ಪಿಲ್ಲ. ತಗೊಂಡಿದ್ದೀರಿ, ಸಾಕಷ್ಟು ಜನ ತಗೊಂಡಿದ್ದೀರಿ. ಇಲ್ಲಿ ಈ ಕಡೆ ಇಲ್ಲೂ ತಗೊಂಡಿದ್ದೀರಿ, ಅಲ್ಲಿದ್ದೀರಿ. ಸೊ ಇಷ್ಟು ಜನ ಕೈ ಎತ್ತುತ್ತಿದ್ದಾರೆ, ಕೈ ಎತ್ತದಿಲ್ದವ್ರು ಇನ್ನೂ 3 ಪಟ್ಟಿರ್ತಾರೆ. ನನ್ ಸಾಲ ತಗೊಂಡಿರೋದು ಯಾರಿಗೂ ಗೊತ್ತಾಗಬಾರ್ದು ಅಂತ. ಹೌದಲ್ಲ? ಹೌದಲ್ಲ? ಕರೆಕ್ಟ್. ಈಗ ಕಷ್ಟ ಅಂತ ಸಾಲ ತಗೊಂತೀರಿ, ತಪ್ಪಿಲ್ಲ. ಸಾಲ ತಗೊಂಡ್ಮೇಲೆ ನೀವು ತೀರಿಸ್ತೀರಿ, ಅದರಲ್ಲೂ ತಪ್ಪಿಲ್ಲ. ಸಮಯ ಸಂದರ್ಭ ಸ್ವಲ್ಪ ವ್ಯತ್ಯಾಸ ಆದಂತ ಸಂದರ್ಭದಲ್ಲಿ ಆ ಸಂಬಂಧಪಟ್ಟವರು ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಅದನ್ನ ವಸೂಲಾತಿ ಮಾಡ್ಬೇಕು. ಅದ್ ಬಿಟ್ಟು ಬೆದರಿಕೆ ಹಾಕುವಂಥದ್ದು, ಹೆದರಿಕೆ ಹಾಕುವಂಥದ್ದು, ಕೇಸ್ ಮಾಡ್ತೀವಿ ಅಂತ ಎದುರಿಸೋದು, ಬಂದ್ ಮನೇಲಿರೋ ಪಾತ್ರೆ ಪಡ್ಗ ತಗೊಂಡು ಹೋಗೋದು, ಬಂಗಾರ ಬೆಳ್ಳಿ ಕಿತ್ಕೊಂಡು ಹೋಗೋದು, ಟಿವಿ ಬಿಚ್ಕೊಂಡು ಹೋಗೋದು, ಗಾಡಿ ನಿಲ್ಲಿಸ್ಕೊಳೋಂಥದ್ದು, ನಿನ್ ಮನೆ ಬರ್ಕೊಡು ಅನ್ನೋದು, ಸೈಟ್ ಬರ್ಕೊಡು ಅನ್ನೋಂಥದ್ದು, ಈ ತರದ್ದು ಎಲ್ಲೇ ಘಟನೆಗಳು ಕಂಡು ಬಂದ್ರು ದಯವಿಟ್ಟು ನೀವೆಲ್ಲ ಏನ್ ಮಾಡ್ಬೇಕು ಹೇಳಿ? ಏನ್ ಮಾಡ್ಬೇಕು? ಹಾ ಹೇಳ್ರಿ, ಒಂದೇ ಧ್ವನಿಲಿ ಹೇಳಿ ಏನ್ ಮಾಡ್ಬೇಕು ಅಂತ. ಪೊಲೀಸ್ ಠಾಣೆಗೆ ಹೋಗ್ಬೇಕು. ಯಾವ ಸ್ಟೇಷನ್ಗೆ ಹೋಗ್ತೀರಿ? ಕಸಬಾಪೇಟೆ ಮತ್ತೆ ಓಲ್ಡ್ ಹುಬ್ಳಿ. ನಿಮ್ದು ಎಲ್ಲೆಲ್ಲಿ ಮನೆ ಇರುತ್ತೆ, ಯಾವ ಸ್ಟೇಷನ್ ವ್ಯಾಪ್ತಿ ಅಂದ್ಕೊಂಡು ಯಾವ್ದೋ ಸ್ಟೇಷನ್ಗೆ ಹೋಗಿ. ಸ್ಟೇಷನ್ಗೆ ಹೋದಾಗ ಆ ಸ್ಟೇಷನ್ ಇದ್ರೆ ಸರಿ, ಇಲ್ಲಾಂದ್ರೆ ಪಕ್ಕ ಸ್ಟೇಷನ್ಗೆ ಹೋಗಿ ಅಂತ ನಮ್ಮವರೇ ಹೇಳಿ ಕಳಿಸ್ತಾರೆ. ಮತ್ತೆ ಯಾರಾದ್ರೂ ಇದರಿಂದ ನೊಂದವರಿದ್ದು ಸ್ವಲ್ಪ ಆತ್ಮಹತ್ಯೆ ಮಾಡ್ಕೊಳೋ ಆಲೋಚನೆಯಲ್ಲಿ ಇದ್ದವ್ರಿಗೆ ಏನ್ ಮಾಡ್ತೀರಿ? ಸಮಾಧಾನ ಮಾಡ್ಬೇಕು. ಅವ್ರಿಗೆ ತಿಳುವಳಿಕೆ ಹೇಳ್ಬಿಟ್ಟು ಈ ತರ ಒಂದು ಸಭೆ ಮಾಡಿದ್ರು, ಕಮಿಷನರ್ ಬಂದಿದ್ರು, ಇಂಥವ್ರೆಲ್ಲ ಬಂದಿದ್ರು, ಈ ತರ ಹೇಳಿದ್ದಾರೆ, ಯಾರಾದ್ರೂ ಕಿರುಕುಳ ಕೊಟ್ಟರೆ ನಡೀರಿ ಸ್ಟೇಷನ್ಗೆ ಹೋಗೋಣ ಅಂತ ಹೇಳ್ಬೇಕು. ಮಾಡ್ತೀರಾ ಕೆಲಸ? ಎಲ್ಲರೂ ಮಾಡ್ತೀರಾ? ಮಾಡ್ತೀರಿ ಅನ್ನೋರೆಲ್ಲ ಒಂದ್ಸಲಿ ಕೈ ಎತ್ತಿ ನೋಡೋಣ.
ನಿಮ್ ಪ್ರಯತ್ನದಿಂದ ಯಾವ್ದಾದ್ರು ಒಂದು ಅಮಾಯಕರ ಜೀವ ಉಳಿದ್ರೆ ಪುಣ್ಯ ತಟ್ಟುತ್ತಲ್ಲ ನಿಮಗೆ, ಆ ಕೆಲಸ ಮಾಡಬೇಕು. ನೋಡಿ, ಒಂದು ವಿಷಯ ಹೇಳ್ಬೇಕು ನಾನು. ಹುಬ್ಬಳ್ಳಿ ಧಾರವಾಡದಲ್ಲಿ ಕೊಲೆಯಾಗಿ ಸುಮಾರು 20ರಿಂದ 30 ಜನ ಪ್ರತಿ ವರ್ಷ ಸತ್ತೋಗ್ತಾರೆ. ಎಷ್ಟು ಜನ? 20ರಿಂದ 30 ಜನ ಒಂದು ವರ್ಷಕ್ಕೆ. ಅದೇ ಆಕ್ಸಿಡೆಂಟ್, ಟೂ ವೀಲರ್ ಕಾರ್ಗಳಲ್ಲಿ ಮತ್ತೆ ಪೆಡೆಸ್ಟ್ರಿಯನ್ ಅವ್ರು ಇವ್ರು ಹೋಗಿ ಆಕ್ಸಿಡೆಂಟ್ ಆಗಿ ಸುಮಾರು 300 ಜನ ಸಾಯ್ತಾರೆ. ಸೂಸೈಡ್ ಮಾಡ್ಕೊಂಡು ಸುಮಾರು 700ರಿಂದ 800 ಜನ ಸಾಯ್ತಾರೆ ಆತ್ಮಹತ್ಯೆ ಮಾಡ್ಕೊಂಡು. ಯಾರ್ಯಾರು ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂತ ನಾವು ಅನಾಲಿಸಿಸ್ ಮಾಡಿದಾಗ 13 ವರ್ಷದ ಒಂದು ಹುಡುಗ ಮೊಬೈಲ್ ಕಿತ್ಕೊಂಡ್ರು ಅಂತ ಹೋಗಿ ಕಿಟಕಿಗೆ ನೇಣಾಕೋತಾನೆ. ನಮ್ಮ ಏರಿಯಾದಲ್ಲಿ ಆಗ್ಬೇಕಾದು? ಆಗ್ಬಾರ್ದಲ್ಲ, ಆಗ್ಬಾರ್ದಲ್ಲ. ಸೊ ಹಂಗಾಗಿ ಮೊಬೈಲ್ ಕಿತ್ಕೊಳ್ಳೋಕ್ಕಿಂತ ಮುಂಚೆ ಮಗುಗೆ ಸ್ವಲ್ಪ ಬುದ್ಧಿ ಹೇಳಿ ಕಿತ್ಕೊಳ್ಳಿ, ಅಥವಾ ಒಂದ್ ಸ್ವಲ್ಪ ಒಂದ್ ವಾರ 15 ದಿವಸ ಹಂತ ಹಂತವಾಗಿ ರೂಢಿ ತಪ್ಪಿಸಿ. 17 ವರ್ಷದ ಹುಡುಗ ಕಾಲೇಜಲ್ಲಿ ಏನೋ ಒಂದು ಸಣ್ಣ ಇನ್ಸಿಡೆಂಟ್ ಆಯ್ತು ಅಂತ ಮನೆಗೆ ಬಂದ್ಬಿಟ್ಟು ತಂದೆ ತಾಯಿ ಜೊತೆ ಚೆನ್ನಾಗಿ ಉಂಡು ತಿಂದು ನಾನು ಚೆನ್ನಾಗಿರ್ತೀನಿ, ನೀವೆಲ್ಲ ಚೆನ್ನಾಗಿರ್ರಿ, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ರಿ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಎದ್ದು ನೋಡಿದ್ರೆ ಮಾಡಿ ಮನೆ ಮೇಲೆ ರೂಮಲ್ಲಿ ನೇಣಾಕೊಂಡು ಸತ್ತೋಗಿದ್ದ. ಅಶೋಕ್ ನಗರದಲ್ಲಿ ಅನ್ಸುತ್ತೆ ಮೋಸ್ಟ್ಲಿ. ಸೊ ಈ ಥರದ್ದು ಒಂದು ಇನ್ಸಿಡೆಂಟ್ ಆಯ್ತು. ವಿದ್ಯಾಗಿರಿಲಿ ಒಬ್ಬ ಸಾಲ ಜಾಸ್ತಿಯಾಗಿ ಮನೆಗೆ ಹೇಳಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವನಿಗೆ ಹೆಂಗ್ ಸಾಯ್ಬೇಕು ಅಂತ ಧೈರ್ಯ ಬರಲಿಲ್ಲ, ಕಡೆಗೆ ಚಾಕು ತಗೊಂಡ್ಬಿಟ್ಟು ಅವನೇ ಹಾಕೊಂಡ್ಬಿಡ್ತಾನೆ ಇಲ್ಲಿ. ಅದು ಇಮಿಡಿಯೇಟ್ ಆಗಿ ಅದು ವಿದ್ಯಾಗಿರಿ ಏರಿಯಾದಲ್ಲಿ ಅಲ್ಲಿ ಸ್ವಲ್ಪ ಹಿಂದೂ ಮುಸ್ಲಿಂ ಎಲ್ಲ ಇದೆ, ಹಿಂದೂ ಮುಸ್ಲಿಂ ಏನೋ ಸ್ಟಾಬಿಂಗ್ ಆಗ್ಬಿಟ್ಟಿದೆ ಅಂತ ಸುದ್ದಿಯಾಗಿ ನಾವೆಲ್ಲ ಮಧ್ಯರಾತ್ರಿಲಿ ಎದ್ದೋದ್ವಿ. ಆಮೇಲೆ ನೋಡಿದ್ರೆ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದು ಸಾಲದ ಕಾಟಕ್ಕೆ. ಹೀಗೆ ನಾವು ಹೇಳ್ತಾ ಹೋದ್ರೆ ಬಹಳಷ್ಟು ರೀತಿಯಲ್ಲಿ ಸಾಲ ಪಡ್ಕೊಂಡು ಅದರಿಂದ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಎಲ್ಲರಿಗೂ ಒಂದು ಆತ್ಮದಲ್ಲಿರಲಿ, ಸಾಲ ತಗೊಂಡಿದ್ದು ತೀರಿಸಲೇಬೇಕು. ಆದುದರಿಂದ ತಗೋಬೇಕಾದ್ರೆ ಎಚ್ಚರಿಕೆ ವಹಿಸ್ಬೇಕು. ಎಂಥದ್ದೇ ಸಮಸ್ಯೆ ಇದ್ರೆ 10 ರೂಪಾಯಿ ಬಡ್ಡಿ ಕೊಡ್ತೀನಿ ಅಂದ್ರೆ ತಗೊಂತೀರಾ ಯಾರಾದ್ರೂ? ತಗೊಳೋದೇನೋ ತಗೊಂಡ್ಬಿಡ್ಬೋದು, ತೀರ್ಸಕ್ಕಾಗತ್ತಾ? ಸಾಧ್ಯನೇ ಇಲ್ಲ. ಬ್ಯಾಂಕ್ ರೇಟ್ ಆಫ್ ಇಂಟ್ರೆಸ್ಟ್ ಏನಿದೆ ಹೆಚ್ಚು ಕಮ್ಮಿ ಆ ರೇಟಲ್ಲಿ ಎಲ್ಲಾದ್ರೂ ಸಿಕ್ಕರೆ ತಗೋಬಹುದು. ಮುಖ್ಯವಾಗಿ ಮೈಕ್ರೋ ಫೈನಾನ್ಸ್ಗಳು ಇವಾಗ ಸ್ಪೆಸಿಫಿಕ್ ಆಗಿ ಮಾತಾಡ್ತಿರೋದ್ರಿಂದ ಅವ್ರುಗಳಿಗೂ ಕರೆದು ಯಾವ ರೀತಿ ನೀವು ವಸೂಲಾತಿ ಮಾಡಬೇಕಾಗತ್ತೆ, ಯಾವ ರೀತಿ ತೊಂದರೆ ಕೊಡಬಾರ್ದು ಅನ್ನೋದೆಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅಷ್ಟಾಗಿಯೂ ಯಾರಾದರೂ ತೊಂದರೆ ಕೊಟ್ರೆ ದಯವಿಟ್ಟು ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬರಬೇಕೇ ಹೊರತು ಯಾರು ಆತ್ಮಹತ್ಯೆ ಮಾಡ್ಕೊಳೋದು, ಊರ್ ಬಿಟ್ಟು ಹೋಗೋದು, ಮನೆಯಲ್ಲಿ ಒಳಗೆ ಕುತ್ಕೊಂಡು ಸಂಕಟ ಪಡೋದು ಇದೆಲ್ಲ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ವಿಷಯ ನಿಮ್ಗೆಲ್ಲ ತಿಳಿಸ್ಬೇಕು ಅಂತಂದು ನಮ್ಮ ಅಧಿಕಾರಿಗಳಿಗೆ ಹೇಳಿ ಸ್ವಲ್ಪ ಜನ ಸೇರಿಸಿ, ಯಾಕಂದ್ರೆ ಈ ನೇಕಾರ ನಗರ ಏರಿಯಾದಲ್ಲಿ ಬಹಳಷ್ಟು ಜನ ಮಧ್ಯಮ ಮತ್ತು ಬಡ ಕುಟುಂಬದವರೇ ಇರೋದು ಹೆಚ್ಚು. ಯಾರು ಕರೋಡಪತಿಗಳಿದ್ದೀರಾ ಇಲ್ಲೆಲ್ಲ? ನಾವು ಕರೋಡ ಕರೋಡ ಇದೆ, ಮನೆಯಲ್ಲಿ ಕ್ಯಾಶ್ ಬಿದ್ದಿದೆ, ಬ್ಯಾಂಕಲ್ಲಿ ಅಕೌಂಟಲ್ಲಿ ಬಿದ್ದಿದೆ, ನಾವೇನ್ ಮನೇಲಿ ಕುತ್ಕೊಂಡಿದ್ರು ಜೀವನ ಆಗುತ್ತೆ ಅನ್ನೋಂಥವ್ರು ಇದ್ದೀರಾ ಯಾರಾದರೂ? ಇಲ್ಲಿ ಮುಂದಿನ ರೋನರ್ ಇರ್ಬೋದೇನೋ ಮೋಸ್ಟ್ಲಿ. ನೀವು ಇಲ್ವಾ? ಹಾ, ಮೇಲಿರೋರೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸು.
ಅದೇ ನಮ್ಮ ಸ್ನೇಹಿತರು, ತೊಂದರೆ ಕೊಡ್ಬೇಡ್ರಿ. ಅದೇ ಹೇಳ್ತಾ ಇದ್ರು, ಯಾರು ನಮಗೆ ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾರೋ ಅವ್ರ ಹತ್ರನೇ ಹಾರ ಹಾಕ್ಸಿದ್ರಿ ಸರ್ ಅಂತ. ಬರ ಮುಂದೆ. Special land acquisition officer, national highway. So ಇಲ್ಲೆಲ್ಲ ಬರ್ಬೇಕಾದ್ರೆ ಹೇಳ್ತಾ ಇದ್ದೆ, ಇಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಸರ್, ನಿಮ್ ಸಪೋರ್ಟ್ ಬೇಕು ಅಂತ. ಸಪೋರ್ಟ್ ನೀನ್ ನೇರವಾಗಿ ಅವ್ರ ಹತ್ರನೇ ಹೋಗಿ ತಗೋಬಹುದು. ರೋಡ್ ಕೆಲಸ ನಡೀತಾ ಇದೆ. ಎಲ್ಲ ಮಾಡ್ಬೇಕು, ಅಭಿವೃದ್ಧಿ ಕೆಲಸಗಳಿಗೆ ಸಹಕಾರ ಮಾಡಬೇಕು. ಸ್ವಲ್ಪ ವ್ಯತ್ಯಾಸಗಳಿರುತ್ತೆ, ವ್ಯತ್ಯಾಸ ಇರುವಂಥದ್ದನ್ನು ಕುತ್ಕೊಂಡು ಮಾತಾಡಿ ಸಾರ್ಟ್ ಔಟ್ ಮಾಡ್ಕೋಬೇಕು. ಈಗ ಅದು ಆಮೇಲೆ ಮಾತಾಡೋಣ, ಅವ್ರ ವಿಷಯ ನಮಗೆ ಬೇಡ ಸಂಬಂಧ. ಸೊ ಹಂಗಾಗಿ ಎಲ್ಲರೂ ಇಲ್ಲಿಂದ ಹೋಗೋಂಥವ್ರು ಮನೆಗೆ ಹೋದ್ಮೇಲೆ ಸಬ್ ಸುನ್ ರೇ ಹೋ, घर जाने के बाद जिनसे भी मिलेंगे आपको बोलना पड़ेगा. अभी कोई माइक्रो फाइनेंस वाले आके तंग किया तो पुलिस स्टेशन जाना. इसका मतलब ये नहीं है कि जो पैसे लिए वो देना ही नहीं है, ऐसा नहीं है. जो लिए हो उसको देना, लेकिन जो रूल्स है उसके हिसाब से देना. अगर कोई आके आपके घर में तंग करेगा, घर में अंदर आएगा, हाँ, औरतों को बच्चों को धमकाएगा, रास्ते में रोकेगा, ये सब हुआ तो आके कंप्लेंट देना, ठीक है? सबको जाके घर में बोलना. अभी आप भी हाँ ಹೇಳ್ತೀರಲ್ಲ ಎಲ್ಲ ನೋಡಿ. ಒಂದ್ ಕಡೆ ಕುತ್ಕೊಂಡು ಒಂದ್ ಮೆಸೇಜ್, ಒಂದು ವಿಡಿಯೋ ಮಾಡಿ ಹಾಕಿದ್ರೆ, ಒಂದ್ ಹಾಡು ಹಾಕಿದ್ರೆ 10, 15, 20 ಲಕ್ಷ ಜನಕ್ಕೆ ಸೇರುತ್ತೆ, ಹೌದಾ? ನಾನೇ ಒಂದ್ ಯಾವ್ದೋ ಒಂದು ಹಾಡು ಹಾಕಿದ್ದೆ, ಒಂದ್ 15 ಲಕ್ಷ ಜನ ನೋಡಿದ್ದಾರೆ. ನೋಡಿದೀರಾ ಯಾರಾದ್ರು? ಹಾ, ನೋಡಿದೀರಿ ನೋಡಿ, ಚಪ್ಪಾಳೆ ಹೊಡಿತೀರಿ. ಅದಕ್ಕಿಂತ ಮುಖ್ಯವಾದ ಮೆಸೇಜ್ ಇದು. ಯಾರಾದರೂ ಮೈಕ್ರೋ ಫೈನಾನ್ಸ್ ಅಥವಾ ಮನಿ ಲೆಂಡರ್ಸು ಅಥವಾ ಬಡ್ಡಿದಾರರು, ಮೀಟರ್ ಬಡ್ಡಿದಾರರು ಬಂದು ತೊಂದರೆ ಕೊಟ್ರೆ ಸ್ಟೇಷನ್ಗೆ ಹೋಗಿ ಮಾಹಿತಿ ಕೊಡಬೇಕು ಅನ್ನುವಂಥದ್ದು ಬಹಳ ಮುಖ್ಯವಾದ ಒಂದು ಸಂದೇಶ. ಇದನ್ನ ಮನೇಲಿ ಹೋಗಿ ವಾಟ್ಸಪ್ ಅಲ್ಲಿ ನಿಮ್ಮ ಫ್ಯಾಮಿಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪು, ಕೆಲಸ ಮಾಡೋ ಗ್ರೂಪು, ಸುತ್ತಮುತ್ತ ಮನೆಯವ್ರ ಗ್ರೂಪು, ನಿಮ್ಮ ಸಂಬಂಧಿಕರ group, classmate group, colleagues group, same ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡೋರು, ಇಂಡಸ್ಟ್ರಿ ಇಟ್ಟಿರೋರು, ಅಂಗಡಿ, ಮುಗ್ಗಟ್ಟು, ಹೋಟ್ಲು, ಎಲ್ಲರ ಗ್ರೂಪಲ್ಲೂ ಹಾಕೋಬೇಕು ಈ ಮೆಸೇಜು. ಹಾಕೋತೀರಾ? ಎಲ್ಲರೂ ಹಾಕೋತೀರಾ? ಹಾಕೋತೀವಿ ಅನ್ನೋರೆಲ್ಲ ಒಂದ್ಸರಿ ಕೈ ಎತ್ತಿ ನೋಡೋಣ. ಎಲ್ಲ ಕೈ ಎತ್ತಿ, ಎಲ್ಲ ಕೈ ಎತ್ತಿತೀರಿ. ಇನ್ನು ನೋಡಿ, ಇನ್ ಕೆಲವ್ರು ಹಾಕಲ್ಲ ಅಂತ ಹೇಳ್ತಿದ್ದಾರೆ. ಅಜ್ಜರೆಲ್ಲ ಕೈ ಎತ್ತಬೇಕು. ನೀವೆಲ್ಲ ವಾಟ್ಸಪ್ ನೋಡ್ತೀರಿ, ನನಗೆ ಗೊತ್ತಿದೆ. ನಮ್ಮನೇಲಿ ಐತೆ ಒಂದ್ ಅಜ್ಜಿ, 68 ವರ್ಷ. ಹಾ ಹಾ ನಮ್ ತಾಯಿಯವರೇ ಇದ್ದಾರೆ. ಅವ್ರಿಗೆ ಅದೇ ಯಾವ್ದೋ ಈ ಪ್ರಾಣೇಶ್ ಹೇಳ್ತಾನಲ್ಲ, 10:30ಗೆ ಹೆಣ ಬೀಳೋವರೆಗೂ ಹೊಟ್ಟೆಗೆ ಊಟ ಹೋಗಲ್ಲ ಅವ್ರಿಗೆ. Crime news.
ಅವ್ರಿಗೆ ಕೇಳಿದ್ರೆ ಮಹಾಕುಂಭದಲ್ಲಿ ಆಗಿರೋ ಸ್ಟ್ಯಾಂಪೇಡು ಗೊತ್ತು, ಮಹಾಕುಂಭಕ್ಕೆ ಎಷ್ಟು ಜನ ಬರ್ತಾರೆ ಗೊತ್ತು, ಫಿಫಾ ಫುಟ್ಬಾಲ್ ಇದರಲ್ಲಿ ಎಷ್ಟು ಜನ ಸೇರ್ತಾರೆ, ಅದೇ ರೀತಿ ಒಲಿಂಪಿಕ್ಸ್ ಅಲ್ಲಿ ಎಷ್ಟು ಜನ ಸೇರ್ತಾರೆ, ಮಹಾಕುಂಭಲ್ಲಿ ಎಷ್ಟು ಜನ ಸೇರ್ತಾರೆ, ಅಥವಾ ಇನ್ಯಾವುದೋ ಒಂದು ದೊಡ್ಡ ಕಾರ್ಯಕ್ರಮ ನಡೆದ್ರೆ ಎಷ್ಟು ಜನ ಸೇರ್ತಾರೆ, A to Z ಎಲ್ಲ ಗೊತ್ತು. ಡಾಕ್ಟರ್ ಬ್ರೋ ಇದಾನಲ್ಲ, ಡಾಕ್ಟರ್ ಬ್ರೋ ನೋಡ್ತೀರಾ ಎಲ್ಲ? ಸೊ ಡಾಕ್ಟರ್ ಬ್ರೋ ನೋಡ್ಕೊಂಡು ಕುತ್ಕೊಳ್ಳೋದು. ಮಧ್ಯರಾತ್ರಿ ಆದ್ರೂ ಯಾವುದೋ ಯುರೋಪಲ್ಲೋ ಅಥವಾ ಅಫ್ಘಾನಿಸ್ತಾನಲ್ಲೋ ಅಲ್ಲಿ ಊಟ ಹೆಂಗ್ ಮಾಡ್ತಾರೆ, ಅಲ್ಲಿ ಕೋಳಿ ಹೆಂಗ್ ಹಿಡಿತಾರೆ, ಇದೆಲ್ಲ ನೋಡ್ತಿರ್ತಾರೆ. ಸೊ ಅದ್ರ ಜೊತೆಗೆ ಅದನ್ನ ನೋಡಿ, ಬೇಡ ಅಂತನ್ನಲ್ಲ, ಆರಾಮಾಗಿರ್ತೀರಿ, ಆರಾಮಾಗಿದ್ದಾರೆ ನೋಡ್ರಿ. ಮುಖ್ಯವಾಗಿ ಮೀಟರ್ ಬಡ್ಡಿ ಮತ್ತೆ ಮೈಕ್ರೋ ಫೈನಾನ್ಸ್ನವರು ಕಿರುಕುಳ ಕೊಡುವಂಥವ್ರು, ಎಲ್ಲರೂ ಅಲ್ಲ, ಎಲ್ಲರೂ ಬಂದು ಗೌರವಯುತವಾಗಿ ಅವ್ರೇನು ನೋಡ್ರಿ ಇಷ್ಟು ಕಟ್ಟೋದಿದೆ ನಿಮ್ದು ಹೇಳಿ ಅಂತ ಹೇಳಿ ತಿಳಿಸಿ ಎಲ್ಲ ಹೋಗ್ತಿರ್ತಾರೆ ಅಂತವ್ರು. ಇವತ್ತೆಲ್ಲ ನಾಳೆ ಕಟ್ಟಲೇಬೇಕಾಗತ್ತೆ, ನಿಯಮಾನುಸಾರ ಏನ್ ಕಟ್ಟೋದಿದೆ ಅದನ್ನೇನು ಸರ್ಕಾರ ಕಟ್ಟಬೇಡಿ ಅಂತ ಹೇಳಲ್ಲ, ನಾವು ಕಟ್ಟಬೇಡಿ ಅಂತ ಹೇಳಲ್ಲ. ಆದ್ರೆ ಕಿರುಕುಳ ಕೊಡುವಂಥವ್ರು ಯಾರಿದ್ದಾರೆ ಅಂಥದ್ದು ಒಂದು. ಎರಡನೇದು, ಸಾಲ ಕೊಡ್ಬೇಕಾದ್ರೆ, ಸಾಲ ತಗೋಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಇವಾಗ ನನಗೆ 10,000 ಸಂಬಳ ಬರುತ್ತೆ, ಪ್ರತಿ ತಿಂಗಳು ನಾನೊಂದು 3,000 ಕಟ್ಬೋದು. ಆ ಲೆಕ್ಕದಲ್ಲಿ 3 ವರ್ಷದಲ್ಲಿ ನಾನು ಸಾಲ ತೀರಿಸ್ತೀನಿ ಅಂತಂದ್ರೆ ಒಂದು 60,000 ರಿಂದ 70,000 ರೂಪಾಯಿ ಲೋನ್ ತೆಗಿಬೋದು. ಅದು ಬಿಟ್ಟು 4 ಲಕ್ಷ ಲೋನ್ ತೆಗೆದ್ರೆ ಏನಾಗುತ್ತೆ? ಸಾಯೋದು ಬಿಟ್ಟು ಬೇರೆ ಆಪ್ಷನ್ ಇರಲ್ಲ. ಹಂಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಸಾಲ ತಗೊಳ್ಳಿ, ಕಟ್ಟಬೇಕಾದ್ರೆ ಜವಾಬ್ದಾರಿಯಿಂದ ಕಟ್ಟಿ. ಅದನ್ನ ಮೀರಿ ಯಾರಾದ್ರೂ ಕಿರುಕುಳ ಮಾಡಿದ್ರೆ ದಯವಿಟ್ಟು ಪೊಲೀಸ್ ಸ್ಟೇಷನ್ಗೆ ಬರಬೇಕು. ಬರ್ತೀರಾ? ಬರ್ತೀರಾ? ಯಾವ ಸ್ಟೇಷನ್ಗೆ ಬರ್ತೀರಾ? ಗೊತ್ತಿಲ್ಲ ನಿಮಗೆ. ಹಳೇ ಹುಬ್ಳಿ ಕಸಬಾಪೇಟೆ ಬರ್ತೀರಲ್ಲ? ಮುಗಿಸ್ಬೋದಾ programme? Thank you very much.
ಧನ್ಯವಾದಗಳು ಸರ್. ನಮ್ಮ ನೇಕಾರ ನಗರದ ಒಂದು ಪ್ರೀತಿಯ ಕರೆಗೆ ಆಗಮಿಸಿ ನಮ್ಮೆಲ್ಲರನ್ನು ಉದ್ದೇಶಿಸಿ ತಮಗೆಲ್ಲರಿಗೂ ಒಂದು ಬೆನ್ನೆಲುಬಾಗಿ ನಾನು ಇರ್ತೀನಿ ಅನ್ನೋ ಒಂದು ಧೈರ್ಯವನ್ನು ನೀಡಿದಂತ ನಮ್ಮ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಆದಂತ ಶ್ರೀಯುತ ಶಶಿಕುಮಾರ್ ಸರ್ ಅವರಿಗೆ ಮತ್ತೊಮ್ಮೆ ಮಗದ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ನಾವೆಲ್ಲರ.